Welcome to my channel. Last ವಿಡಿಯೋದಲ್ಲಿ ಮಕ್ಕಳಲ್ಲಿ ಓದಿನ ಕಡೆ ಆಸಕ್ತಿ ಕಡಿಮೆ ಆಗೋದಿಕ್ಕೆ, ಇಂಟ್ರೆಸ್ಟ್ ಕಡಿಮೆ ಆಗೋದಿಕ್ಕೆ ಏನೆಲ್ಲ ರೀಸನ್ಸ್ ಅಂತ ನೋಡಿದ್ವಿ. ಅಕಾರ್ಡಿಂಗ್ ಟು ಸ್ಟಡೀಸ್, ಅಂದರೆ Research and proved reasons, ಇದು 5 reasons ಹೇಳಿದ್ದೆ. ಅದರಲ್ಲಿ ಒಂದೊಂದು ರೀಸನ್ಸ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇವತ್ತು Psychological and Emotional reasons, ಅಂದರೆ ಮಾನಸಿಕ ಹಾಗೂ ಭಾವನಾತ್ಮಕ ಕಾರಣಗಳೇನೇನು ಅಂತ ನೋಡ್ತಾ ಹೋಗೋಣ. ಮೊದಲನೇದು ಸ್ಟ್ರೆಸ್ ಆ್ಯಂಡ್ ಆಂಗ್ಸೈಟಿ, ಅಂದರೆ ಮಕ್ಕಳ ಮೇಲೆ ಹೆಚ್ಚಿನ ಒತ್ತಡ, ಅದರಿಂದ ಆತಂಕ ಶುರು ಆಗೋದ್ರಿಂದ ಮಕ್ಕಳು ಓದಿನಲ್ಲಿ ಆಸಕ್ತಿ ಕಡಿಮೆ ಅದರಿಂದ ಏನಾಗುತ್ತಂದ್ರೆ ಎಕ್ಸಾಮ್ ಬಗ್ಗೆ ಭಯ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು, ಇದೆಲ್ಲ ಮಾಡಿದಾಗ ಅವರಿಗೆ ಅಂದರೆ ಲೋ ಸೆಲ್ಫ್ ಎಸ್ಟೀಮ್ ಸ್ಟಾರ್ಟ್ ಆಗುತ್ತೆ. And pressure to score high marks. So ಮಕ್ಕಳಿಗೆ ಸ್ಕೋರ್ ಜಾಸ್ತಿ ಮಾಡಬೇಕು, ಮಾರ್ಕ್ಸ್ ಜಾಸ್ತಿ ತೆಗಿಬೇಕು ಅಂತ ಪ್ರೆಷರ್ ಹಾಕಿದಷ್ಟು ಅವರಿಗೆ ಲೈಕ್ ಬೋರ್ಡಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಓದೋದೊಂಥರ ಬೋರ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡನೇದು ಲೋ ಸೆಲ್ಫ್ ಎಸ್ಟೀಮ್, ಅಂದರೆ ಆತ್ಮವಿಶ್ವಾಸ ಕಡಿಮೆ ಆಗ್ತಾ ಹೋಗೋದು. ಅಂದರೆ ರಿಪೀಟೆಡ್ ಫೇಲ್ಯೂರ್ಸ್, ಅಂದರೆ ಎಕ್ಸಾಮ್ಸಲ್ಲಿ ರಿಪೀಟೆಡ್ ಆಗಿ ಫೇಲ್ ಆಗೋದು ಅಥವಾ ಕಡಿಮೆ ಮಾರ್ಕ್ಸ್ ತೆಗೆಯೋದು, ಅದರಿಂದ ಕ್ರಿಟಿಸೈಸ್ ಮಾಡಿದಾಗ ಮಕ್ಕಳನ್ನ, ಅಂದರೆ ಅವ್ರು ಬೇರೆ ಜಾಸ್ತಿ ಮಾರ್ಕ್ಸ್ ತೆಗಿತಿದ್ದಾರೆ ಬೇರೆ ಮಕ್ಕಳು, ಇವ್ರು ತೆಗಿತಿಲ್ಲ, ಆ ಥರ ಲೈಕ್ ಕ್ರಿಟಿಸೈಸ್ ಮಾಡಿದಾಗ ನಿನ್ನ ಕೈಲಿ ಆಗೋದಿಲ್ಲ, ಯಾಕೆ ಹೀಗೆ ಮಾಡ್ತಿದ್ಯಾ, ಈ ಥರ ಎಲ್ಲ ಕ್ರಿಟಿಸೈಸ್ ಮಾಡಿದಾಗ ಏನಾಗುತ್ತಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ ಕಡಿಮೆ ಆಗ್ತಾ ಹೋಗುತ್ತೆ. ಅವರಿಗೆ I corn do it ಅನ್ನೋ ಫೀಲ್ ಬಂದ್ಬಿಡುತ್ತೆ. ಮೂರನೇದು ಲ್ಯಾಕ್ ಆಫ್ ಮೋಟಿವೇಶನ್, ಅಂದರೆ ಮಕ್ಕಳಿಗೆ ಅವ್ರು ಓದ್ತಾ ಇರೋ ಅಂದರೆ ಸಬ್ಜೆಕ್ಟ್ಸ್ ಇರ್ಬೋದು, ಅವ್ರು ಓದ್ತಾ ಇರೋ ಕಾನ್ಸೆಪ್ಟ್ ಇರ್ಬೋದು, ನಮ್ಮ ಲೈಕ್ ರಿಯಲ್ ಲೈಫ್ಗೆ ಹೇಗೆ ರಿಲೇಟೆಡ್ ಆಗಿದೆ, ಅಂದರೆ ಫ್ಯೂಚರಲ್ಲಿ ಅದರಿಂದ ಏನು ಇಂಪಾರ್ಟೆನ್ಸ್ ಇದೆ, ಅಂದರೆ ಏನು ಯೂಸ್ ಆಗುತ್ತೆ, ಈ ಥರದ್ದೆಲ್ಲ ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದಾಗ ಅವರು ಆಟೋಮೆಟಿಕಲಿ ಓದೋದ್ರ ಕಡೆ ಇಂಟ್ರೆಸ್ಟ್ ಲಾಸ್ ಆಗುತ್ತೆ. ನಾಲ್ಕನೇದು ಎಮೋಷನಲ್ ಪ್ರಾಬ್ಲಮ್ಸ್, ಅಂದರೆ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಬುಲ್ಲಿಯಿಂಗ್, ಮಕ್ಕಳನ್ನು ತುಂಬ ಛೇಡ್ಸೋದು, ಕಾಡ್ಸೋದಿರ್ಬೋದು. ಆ್ಯಂಡ್ ಲೋನ್ಲಿನೆಸ್, ಅಂದರೆ ಮಕ್ಕಳು ಒಬ್ಬರೇ ಇರುವಂತಹ ಪರಿಸ್ಥಿತಿಗಳಲ್ಲಿ, ಅಂದರೆ ಮನೆಯಲ್ಲಿ ಒಬ್ಬರೇ ಇರಬೇಕಾದಂಥ ಪರಿಸ್ಥಿತಿ ಅಥವಾ ಶಾಲೆಯಲ್ಲಿ ಅವರು ಲೋನ್ಲಿನೆಸ್ ಫೀಲ್ ಮಾಡ್ತಿದ್ದಾರೆ ಅಂತ ಅಂದಾಗ ಮೆಂಟಲ್ ಎನರ್ಜಿನ ಸ್ಟಡೀಸ್ ಕಡೆಯಿಂದ ಡೈವರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅವರು ಮೆಂಟಲಿ ಓದೋದ್ರ ಕಡೆಗೆ ಆಸಕ್ತಿ ಕಡಿಮೆ ಮಾಡಿಬಿಡ್ತಾರೆ. ನೆಕ್ಸ್ಟು ಈ Psychological and Emotional ರೀಸನ್ಸ್ಗೆ ಸೊಲ್ಯೂಷನ್ಸ್ ಏನು ಅಂತ ನೋಡೋದಾದರೆ, ಮಕ್ಕಳಿಗೆ ಕೆಲವೊಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ನ ಫಾಲೋ ಮಾಡೋದಕ್ಕೆ ಎನ್ಕರೇಜ್ ಮಾಡಬೇಕಾಗತ್ತೆ. ಅಂದರೆ ಡೀಪ್ ಬ್ರೀತ್ ಮಾಡೋದು, ಮೆಡಿಟೇಷನ್ ಮಾಡೋದು, ಅಂದರೆ ಓದಬೇಕಿದ್ರೆ ಶಾರ್ಟ್ ಬ್ರೇಕ್ಸ್ ತಗೊಳ್ಳೋದು, ಅಂದರೆ ಕಂಟಿನ್ಯೂಯಸ್ ಆಗಿ 1 hour 2 hour ಓದೋದಕ್ಕಾಗೋದಿಲ್ಲ. After half an hour or after 20 minutes ಒಂದು 5 minutes 10 minutes break ತಗೊಳ್ಳೋದು, ಈ ಥರ. ಅಂದರೆ ಬ್ರೇಕ್ಸ್ ತಗೊಳ್ಳೋದು ಅಂದರೆ TV ನೋಡೋದು, ಫೋನ್ ನೋಡೋದು ಅದಲ್ಲ, ಅದ್ರ ಬದಲು ಬೇರೆ ಏನಾದರೂ ಲೈಕ್ ನೇಚರಲ್ಲಿ ಕಾಲ ಕಳೆಯೋದಿರ್ಬೋದು. ಅಂದರೆ ಸ್ಟಡೀಸ್ಗೆ ರಿಲೇಟೆಡ್ ಬ್ರೇಕ್ಸ್ನ ತಗೊಳ್ಳೋದ್ರಿಂದ ಮೈಂಡ್ಗೆ ರಿಲ್ಯಾಕ್ಸ್ ಆಗುತ್ತೆ ಆ್ಯಂಡ್ ಆಲ್ಸೋ ಓದಿದ್ದು ತಲೆಯಲ್ಲಿ ಉಳಿಯುತ್ತೆ.
ಮಕ್ಕಳು ಓದಬೇಕಿದ್ರೆ ಅಥವಾ ಟೆಸ್ಟ್ಗಳಲ್ಲಿ ಮಿಸ್ಟೇಕ್ ಮಾಡ್ತಿದ್ದಾರೆ ಅಂದರೆ that is not their failure. Mistake ಅನ್ನೋದು it's a part of learning ಅನ್ನೋದನ್ನ ಅವರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಪೇರೆಂಟ್ಸ್ ಏನು ಮಾಡ್ಬೇಕಂದ್ರೆ ರಿಸಲ್ಟ್ ಓರಿಯೆಂಟೆಡ್ ಆಗಿರದೆ ಮಕ್ಕಳು ಎಫರ್ಟ್ ಹಾಕ್ತಿದ್ದಾರಾ, ಎಷ್ಟರ ಮಟ್ಟಿಗೆ ಓದ್ತಿದ್ದಾರೆ, ಅದು ಮತ್ತೆ ಅದರ ಔಟ್ಕಮ್ ಏನು ಬರ್ತಿದೆ ಅನ್ನೋದು ಇಂಪಾರ್ಟೆಂಟೆ. ಬಟ್ ಅವರ ಎಫರ್ಟ್ ಏನಿದೆ ಅದಕ್ಕೆ ಪ್ರೈಸ್ ಮಾಡಬೇಕು. ಅವ್ರ ಎಫರ್ಟ್ನ ನಾವು ನೋಡಿ ಖುಷಿ ಪಡಬೇಕು, ಹೊಗಳ್ಬೇಕು. ಆಗ ಮಕ್ಕಳಿಗೆ ಒಂದು ರೀತಿ ಮೋಟಿವೇಶನ್ ಸಿಕ್ತಂಗೆ ಆಗತ್ತೆ. ಈಗ ಮಕ್ಕಳಿಗೆ ಓದೋಕೆ ಅಂತ ಕುತ್ಕೊಂಡ್ರೆ ಒಂದಿನಕ್ಕೆ ಒಂದು ಲೆಸನ್ ಪೂರ್ತಿ ಮುಗಿಸ್ಬೇಕು, ಈ ರೀತಿ ಟಾಸ್ಕ್ಗಳನ್ನ ಕೊಡಬಾರ್ದು. ಅಂದರೆ ಸ್ಮಾಲ್ ಅಚೀವೇಬಲ್ ಟಾಸ್ಕ್ಸ್ನ ಕೊಡಬೇಕು. ಅಂದರೆ 1 2 ಕ್ವೆಶನ್ಸ್, 3 ಕ್ವೆಶನ್ಸ್ ಅಷ್ಟಷ್ಟನ್ನೇ ಕಲಿತಾ ಹೋದರೆ ಅದು ಪ್ರೋಗ್ರೆಸಿವ್ ಆಗಿ ಕಲಿತಾ ಹೋದ ಹಾಗೆ ದಿನೇ ದಿನೇ ಅದರ ಕಲಿಯುವ ಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಸ್ಮಾಲ್ ಅಚೀವೇಬಲ್ ಟಾಸ್ಕ್ಸ್ನ ಕೊಡ್ತಾ ಹೋಗಬೇಕು. ಮೇಯ್ನ್ ಆಗಿ ಕಂಪ್ಯಾರಿಸನ್ನ ಅವಾಯ್ಡ್ ಮಾಡಬೇಕು. ಮತ್ತು ಸೆಲ್ಫ್ ಇಂಪ್ರೂವ್ಮೆಂಟ್ ಏನಾಗ್ತಿದೆ ಮಕ್ಕಳಲ್ಲಿ ಅದನ್ನು ನಾವೇನು ಮಾಡಬೇಕು, ಅಪ್ರಿಷಿಯೇಟ್ ಮಾಡಬೇಕು ಆ್ಯಂಡ್ ಎನ್ಕರೇಜ್ ಮಾಡಬೇಕು. ಅವ್ರು ಏನು ಲೆಸನ್ಸ್ನ ಕಲಿತಿದ್ದಾರೆ, ಓದ್ತಿದ್ದಾರೆ, ಅದನ್ನು ರಿಯಲ್ ಲೈಫ್ಗೆ ಅಪ್ಲೈ ಆಗೋ ರೀತಿ ನಾವು ನೋಡ್ಕೋಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲೆಸನ್ ಓದಿರ್ತಾರೆ ಇನ್ ಮ್ಯಾಥ್ಸ್ ಆರ್ ಸೈನ್ಸ್. ಈಗ ಮ್ಯಾಥ್ಸ್ ಓದಿದಾಗ ಅದು ಬ್ಯಾಂಕ್ಗೆ ಹೋದಾಗ ಅಥವಾ ಎಲ್ಲಾದರೂ ನಾವು ಹೊರಗಡೆ ಹೋಗಿ ಶಾಪಿಂಗ್ ಹೋದಾಗ ಅಲ್ಲಿ ಹೇಗೆ ಅಪ್ಲೈ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡೋದು. ಸೈನ್ಸ್ ಅನ್ನೋದು ಟೆಕ್ನಾಲಜಿಯಲ್ಲಿ ಹೇಗೆ ಯೂಸ್ ಆಗುತ್ತೆ ಅನ್ನೋದಿರ್ಬೋದು. ಅದೇ ರೀತಿ ಈಗ ಬಯಾಲಜಿ ಓದ್ತಿದ್ದಾರೆ, ಕೆಮಿಸ್ಟ್ರಿ ಓದ್ತಿದ್ದಾರೆ ಅಂತ ಅಂದಾಗ ಈ ಹಾಸ್ಪಿಟಲ್ಗೆ ಹೋದಾಗ ಅದು ಹೇಗೆ ಅಪ್ಲೈ ಆಗುತ್ತೆ ಅಂದರೆ ಡಾಕ್ಟರ್ಸ್ ಹತ್ರ ಮಾತಾಡೋವಾಗ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಸೈನ್ಸ್ನ ಚೆನ್ನಾಗಿ ಓದ್ಕೊಂಡಿರ್ಬೇಕು. ಈ ಥರದ್ದೆಲ್ಲ ಕಾನ್ಸೆಪ್ಟ್ನ ಮಕ್ಕಳಿಗೆ ಮನದಟ್ಟು ಮಾಡಿಕೊಟ್ಟಾಗ ಅವ್ರಿಗೆ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ ಓದೋದ್ರ ಕಡೆಗೆ. ಓಪನ್ ಕಮ್ಯುನಿಕೇಷನ್ನ ಎನ್ಕರೇಜ್ ಮಾಡಬೇಕಾಗತ್ತೆ. ಅಂದರೆ ಮಕ್ಕಳು ಅವ್ರ ಮನಸ್ಸಲ್ಲಿ ಏನೇ ಇದ್ರೂ ಫ್ರೀಯಾಗಿ ಹೇಳ್ಕೊಬೋದು ಟೀಚರ್ಸ್ ಹತ್ರ ಅಥವಾ ಪೇರೆಂಟ್ಸ್ ಹತ್ರ ಅಥವಾ ಅವರಿಗೆ ಯಾರು ತುಂಬ ಕ್ಲೋಸ್ ಇರ್ತಾರೆ ಅಂದರೆ ಎಲ್ಡರ್ಸ್ ಅವ್ರ ಹತ್ರ ಹೇಳ್ಕೊಳ್ಳೋದಿಕ್ಕೆ, ಶೇರ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋ ಥರ ಇರಬೇಕು. ಓದೋದ್ರ ಕಡೆಗೆ ಮಕ್ಕಳ ಮೈಂಡ್ ಸೆಟ್ನ ಚೇಂಜ್ ಮಾಡಬೇಕಾಗಿರುತ್ತೆ. ಅಂದರೆ ಓದೋದನ್ನ ಫನ್ ಆಗಿ ತೋರಿಸ್ಬೇಕು. ಸೈನ್ಸ್ ಅಥವಾ ಲಿಟ್ರೇಚರ್ ಅಂತ ಬಂದರೆ ಅದ್ರ ರಿಲೇಟೆಡ್ ಸ್ಟೋರೀಸ್ ಹೇಳೋದಿರ್ಬೋದು. ಆ್ಯಂಡ್ ಆಲ್ಸೋ ಈ ವಿಜುವಲ್ ಏಡ್ಸ್ನ ಯೂಸ್ ಮಾಡೋದು, ಲೈಕ್ ಅವರು ಫೋನ್ ಯೂಸ್ ಮಾಡ್ತಾರೆ, TV use ಮಾಡ್ತಾರೆ ಅಂದರೆ ಅದರಲ್ಲೇ ಸ್ಟಡೀಸ್ ರಿಲೇಟೆಡ್ ಅವ್ರಿಗೆ ತುಂಬ ಖುಷಿ ಕೊಡುವಂತಹ ಒಂದು ಲೈಕ್ ವೀಡಿಯೋಸ್ನ ಪ್ಲೇ ಮಾಡೋದಿರ್ಬೋದು. ಈ ಥರ ಎಲ್ಲ ಮಾಡೋದ್ರಿಂದ ಇಂಟ್ರೆಸ್ಟ್ನು ಹೆಚ್ಚಾಗುತ್ತೆ. ಕ್ಯೂರಿಯಾಸಿಟಿ ಆ್ಯಂಡ್ ಕ್ರಿಟಿಕಲ್ ಥಿಂಕಿಂಗ್ ಅಂತ ಬಂದಾಗ ಮಕ್ಕಳಲ್ಲಿ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಅಂದರೆ ಒಂದೇ ವಿಷಯದಲ್ಲಿ ಅಂತ ಅಲ್ಲ, ಕೆಲವೊಂದು ಸಲ ಅದನ್ನು ಸಪ್ರೆಸ್ ಮಾಡಿಬಿಡ್ತಾರೆ. ಮೀನ್ಸ್ ಏನಾದರೂ ಕೇಳಿದಾಗ ಇದು ಯೂಸ್ಲೆಸ್ ಅಂತ ಹೇಳಿಬಿಟ್ರೆ ಅವರ ಕ್ರಿಟಿಕಲ್ ಥಿಂಕಿಂಗ್ ಅಥವಾ ಅವರ ಒಂದು ಕ್ಯೂರಿಯಾಸಿಟಿ ಏನಾಗುತ್ತೆ, ಸಪ್ರೆಸ್ ಆಗ್ತಾ ಹೋಗುತ್ತೆ. ಸೊ ನಾವು ಹಾಗೆ ಮಾಡಬಾರ್ದು. ಅವರು ಏನಾದರೂ ವಿಷಯಗಳನ್ನ ತುಂಬ ಕ್ರಿಟಿಕಲ್ ಆಗಿ ಥಿಂಕ್ ಮಾಡ್ತಿದ್ದಾರೆ, ಅದನ್ನು ಅನಲೈಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು, ರಿವಾರ್ಡ್ ಮಾಡಬೇಕು. ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದಷ್ಟು ಕಾನ್ಸೆಪ್ಟ್ಸ್ನ ಓದೋದಿಕ್ಕೆ ಅಥವಾ ವಿಜುವಲ್ ಆಗಿ ತೋರಿಸೋದು, ಈ ಥರ ಮಾಡಿದಾಗ ಅವರು ಓದೋದಿಕ್ಕೆ ಫನ್ ಮತ್ತು ಒಂದು ರೀತಿ ತುಂಬ ಆಸಕ್ತಿ ತೋರಿಸ್ತಾರೆ.
ಈಗ ಮಕ್ಕಳು ಗ್ರೂಪ್ ಸ್ಟಡೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಓದ್ತೀವಿ ಅಂತ. ಬರೀ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕಷ್ಟೇ ಬಿಡದೆ ಓದೋದಕ್ಕೂ ಫ್ರೆಂಡ್ಸ್ ಜೊತೆ ಗ್ರೂಪ್ ಸ್ಟಡೀಸ್ ಮಾಡೋದು, ಕೂತ್ಕೊಂಡು ಡಿಸ್ಕಸ್ ಮಾಡೋದು ಕೆಲವೊಂದು ಸಬ್ಜೆಕ್ಟ್ನ ಅಥವಾ ಟಾಪಿಕ್ಸ್ನ, ಈ ರೀತಿ ಬಂದಾಗ ಏನಾಗುತ್ತೆ, ಅವ್ರು ತಿಳ್ಕೊಂಡಿರೋದು ನಾಲೆಡ್ಜು ಶೇರ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಫ್ರೆಂಡ್ಸ್ ಜೊತೆ ಆಡೋದಿಕ್ಕಷ್ಟೇ ಇಂಟ್ರೆಸ್ಟ್ ಇಲ್ಲ, ಓದೋದಿಕ್ಕೂ ಇಂಟ್ರೆಸ್ಟ್ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳು ಏನಾದರೂ ಒಂದು ಚಿಕ್ಕ ಚಿಕ್ಕ ಲೈಕ್ ಮೈಲ್ ಸ್ಟೋನ್ಸ್ ಕ್ರಿಯೇಟ್ ಮಾಡಿದ್ರು ಅಂದರೆ, it means ಈಗ ಫಾರ್ ಎಕ್ಸಾಂಪಲ್ ಕ್ಲಾಸ್ ಟೆಸ್ಟ್ ಬರೀ 10 ಮಾರ್ಕ್ಸ್ಗೆ ಕ್ಲಾಸ್ ಟೆಸ್ಟ್ ಕೊಟ್ಟಿರ್ತಾರೆ ಅಂದರೆ ಅದರಲ್ಲಿ ಅವರು 9, 10 ಈ ಥರ ತೆಗೆದ್ರು ಅಂದಾಗ ಅದನ್ನು ಸೆಲೆಬ್ರೇಟ್ ಮಾಡಿ ಅದರಿಂದ ಅವರಿಗೆ ಲೈಕ್ ತುಂಬ ಖುಷಿ ಪಡೋದು ಪೇರೆಂಟ್ಸು. ಈ ಥರ ಮಾಡಿದಾಗ ಅವರಿಗೆ ಒಂದು ರೀತಿ ಉತ್ಸಾಹ ಬರುತ್ತೆ. ಅಂದರೆ ನಾನು ಕ್ಲಾಸ್ ಟೆಸ್ಟಲ್ಲಿ 10 on 10 ತೆಗೆದಾಗ ಎಷ್ಟು ಖುಷಿ ಪಡ್ತಾರಲ್ವಾ ಅಂತ. ಸೊ ಈ ಕ್ಲಾಸ್ ಟೆಸ್ಟಲ್ಲಿ ಅವರು ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ in mid terms or in final exams ಮತ್ತು ಈ ಏನು ಟರ್ಮ್ ಟೆಸ್ಟ್ಸ್ ಎಲ್ಲ ಏನು ಬರುತ್ತೆ ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಸ್ಕೋರ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಶಾರ್ಟ್ ಆಗಿ ಹೇಳೋದಾದ್ರೆ, ಮಾನಸಿಕ ಹಾಗೆ ಭಾವನಾತ್ಮಕ ಕಾರಣಗಳಿಂದ ಮಕ್ಕಳು ಓದೋದ್ರಲ್ಲಿ ಆಸಕ್ತಿ ಕಳ್ಕೊಂಡಿದ್ರೆ ಅಂಥವರಿಗೆ ಈ ಬ್ಯಾರಿಯರ್ಸ್ನ ಓವರ್ಕಮ್ ಮಾಡೋದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ. ಅಂದರೆ ಅವ್ರನ್ನ ಅರ್ಥ ಮಾಡಿಕೊಂಡು ಎನ್ಕರೇಜ್ ಮಾಡಿ ನೈಜವಾದಂತಹ ಒಂದು ಸಪೋರ್ಟ್ನ ಕೊಡಬೇಕಾಗತ್ತೆ. ಎಮೋಷನಲ್ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬರೀ ಅಕಾಡೆಮಿಕ್ ಪ್ರೆಷರ್ನ ಹಾಕ್ತಾ ಹೋಗೋದ್ರಿಂದ ಅವ್ರಲ್ಲಿ ಯಾವುದೇ ರೀತಿಯಾದ ಇಂಪ್ರೂವ್ಮೆಂಟ್ ಕಾಣೋದಕ್ಕೆ ಸಾಧ್ಯ ಇಲ್ಲ. ನೀವು ಹೇಳ್ಬೋದು ಮಕ್ಕಳಲ್ಲಿ ಈ ಥರ ಏನೂ ಸಮಸ್ಯೆಗಳಿಲ್ಲ ಅಂತ, ಬಟ್ ಎಲ್ಲದನ್ನು ಮೇಲ್ನೋಟಕ್ಕೆ ಕಾಣಿಸೋದಿಲ್ಲ. ಅಂದರೆ ಮಕ್ಕಳನ್ನ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. Because ಮಕ್ಕಳು ಎಲ್ಲಾನು ಓಪನ್ ಆಗಿ ಹೇಳ್ಕೊಳ್ತಿರಲ್ಲ. ಅವ್ರಿಗೆ ಬೇಜಾರಾಯ್ತಂದ್ರೆ ಅಳ್ತಾರೆ, ಬೇಜಾರು ಮಾಡ್ಕೊಂಡು ಕೂತ್ಕೋತಾರೆ. ಬಟ್ ಅವ್ರ ಹತ್ರ ಓಪನ್ ಆಗಿ ಮಾತಾಡಿದಾಗ ಮಾತ್ರ ರೀಸನ್ಸ್ನ ನಾವು ಫೈಂಡ್ ಔಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳಿಗೆ ತುಂಬ ಪ್ರೆಷರ್ ಹಾಕ್ತಾ ಹೋದಾಗ ಆ ಪ್ರೆಷರ್ ಅವ್ರನ್ನ ಬೇರೆ ಕಡೆ ಡೈವರ್ಟ್ ಮಾಡುತ್ತೆ ಹೊರತು ಅವ್ರನ್ನ ಓದೋದ್ರ ಕಡೆಗೆ ಕರ್ಕೊಂಡು ಬರೋದಿಲ್ಲ. ಇದಿಷ್ಟು Psychological and emotional reasons ಮತ್ತು ಅದಕ್ಕೆ ಸೊಲ್ಯೂಷನ್ಸ್. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ ಶಾರ್ಟ್ ಆಗಿ ಸ್ಕೂಲ್ ಆ್ಯಂಡ್ ಟೀಚಿಂಗ್ ಫ್ಯಾಕ್ಟರ್ಸ್ ಬಗ್ಗೆ ಹೇಳ್ತೀನಿ. Subscribe for more videos. Thank you.